ಮಾಡಿದ ಹದಿನಾಲ್ಕು ಸೈಟ್ಗಳನ್ನ ವಾಪಸ್ಸು ಕೊಟ್ಟಿದ್ದೀರಿ. ಲೋಕಾಯುಕ್ತದಿಂದ ಕ್ಲೀನ್ ಚಿಟ್ ಪಡೆಯುವ ಪ್ರಯತ್ನವನ್ನು ಮಾಡಿ ಇಡಿ ಕೈಯಲ್ಲಿ ಸಿಕ್ಕಿ ಗುದ್ದಿಸ್ಕೊಳ್ತಾ ಇದ್ದೀರಿ. ಹೌದಾ? ಓಕೆ, ಒಳ್ಳೇದಾಯ್ತು. ಮಾನ್ಯ ಡಿ ಕೆ ಶಿವಕುಮಾರ್ ಅವರೇ, ನಿಮ್ ಪಕ್ಕದಲ್ಲಿ ಇದ್ದಾರಲ್ಲ ಸಿದ್ದರಾಮಯ್ಯ, ಅದೇನೋ ನೆಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂದ್ರಲ್ಲ, ಮಾಡಿದ್ರ? ಯಾವಾಗ ಮಾಡ್ತೀರಿ?
ಅತಿ ಶೀಘ್ರದಲ್ಲಿ.
ನೀವು ಉದುರೋಗ್ತಾ ಇರೋ ಚೇರ್ ನೆಟ್ಟು ಬೋಲ್ಟು ಬಿಚ್ತೀರೋ, ಟೈಟ್ ಮಾಡ್ತೀರೋ?
ಬಿಚ್ತೀವಿ.
ಬೆಂಗಳೂರು ತನಕ ಸರಿ, ಬಹಳ ಉತ್ತರ ಒಳ್ಳೆ ಚೆನ್ನಾಗಿದೆ. ಮುಖ್ಯಮಂತ್ರಿಗಳೇ, ನಿಮ್ಮದು ಟೈಟ್ ಆಗ್ತಾ ಇಲ್ಲ, ಎಲ್ಲ ಲೂಸ್ ಆಗ್ತಾ ಇದೆ.
ಎಲ್ಲ ಸೇರಿ ಲೂಸ್ ಮಾಡ್ತಾ ಇದ್ದಾರೆ.
ಹುಷಾರಾಗಿರಿ, ಹೋಗ್ಲಿ ಬಿಡಿ. ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಕೊಡ್ತೀವಿ ಮುಸ್ಲಿಮರಿಗೆ ಅಂದ್ರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಅದು ಅವಕಾಶವೇ ಇಲ್ಲ. ಇದನ್ನ ಎಲ್ಲಾ ಕೇಳ್ರು, ನಿಮ್ಮ ತಲೆಯಲ್ಲಿ ಜೇಡಿ ಮಣ್ಣು ತುಂಬಿಕೊಂಡಿದೆಯಲ್ಲ, ಯಾರು ಇದನ್ನ ತೆಗೆಯೋರು? ಈಗ.
ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಕೂಡಲೇ ಡಿಜಿಟಲ್ನ ಎಲ್ಲ ಮಾಧ್ಯಮಗಳ ಮುಖೇನ ಕೂಡಲೇ ಸಬ್ಸ್ಕ್ರೈಬ್ ಹಾಗೂ ಫಾಲೋ, ಲೈಕ್ ಮಾಡಿ ಬೆಂಬಲಿಸಲು ವಿನಂತಿಸುತ್ತೇವೆ.